ನಮಸ್ಕಾರ ಇವತ್ತು ನಿಜವಾಗ್ಲೂ ಕೂಡ ನಮ್ಗೆ ಎಷ್ಟು ನೋವಾಗಿದೆ ಅಂದ್ರೆ ತುಂಬಾ ನೋವಾಗಿದೆ ಅದು ಹೇಳ್ಕೊಳ್ಕಾಗ್ತಾ ಇಲ್ಲ ಒಂದು ಹದ್ಮೂರ್ ಹದಿನಾಲ್ಕು ವರ್ಷದ ಮಕ್ಕಳು ಒಂದು ಮುಡೇಶ್ವರದಲ್ಲಿ ಸಮುದ್ರದಲ್ಲಿ ಏನು ಸ್ಟೂರೋಗ ಮುಖಾಂತರ ಅಲ್ಲಿ ಪ್ರಾಣಾಪಾಯವಾಗಿದೆ ದಯವಿಟ್ಟು ಕೂಡ ನಿಜವಾಗ್ಲೂ ಕೂಡ ನಮ್ಮ ತಾಲೂಕು ನಮ್ಮ ಜಿಲ್ಲೆಗೆ ನಮ್ಮ ರಾಜ್ಯಕ್ಕೆ ನಿಜವಾಗ್ಲೂ ಕೂಡ ಈ ಮಗುವ ಒಂದು ಉದಾಹರಣೆಗೆ ನಾ ತಗೊಂತೀನಿ ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ಹೆಣ್ಣು ಮಗು ನಮ್ಮ ತಾಲೂಕಿನ ಹೆಣ್ಣು ಮಗು ಇವತ್ತೊಂದು ದಿವಸ ನಮ್ಮ ತಾಲೂಕಿಗೆ ಒಂದು ದಂಡಾಧಿಕಾರಿಗಳಾಗಿದ್ದಾರೆ ಉದಾಹರಣೆಗೆ ನಾನು ತಾಲೂಕಿನ ದಂಡಾಧಿಕಾರಿಗಳಾಗಿ ಗೀತಾ ಮೇಡಮ್ ಅವ್ರಿಗೆ ಉದಾಹರಣೆ ತಗೊಂತೀನಿ ಇವತ್ತಿನ ದಿವಸ ನಮ್ಮ ಮುಳಬಾಗಿಲಿನ ಹುಟ್ಟಿರುವಂತಹ ಗೀತಾ ಮೇಡಮ್ ಅವರು ನಮ್ಮ ತಾಲೂಕಿಗೆ ದಂಡಾಧಿಕಾರಿಗಳಾಗಿದ್ದಾರೆ ಆ ಒಂದು ಮಕ್ಕಳು ಆಸೆ ಏನಿತ್ತೋ ಗೊತ್ತಿಲ್ಲ ಐ ಎಸ್ ತಹಸೀಲ್ದಾರ್ ಒಳ್ಳೆ ಒಳ್ಳೆ ಸಮಾಜ ಸೇವಕರು ಆಗಿರುವಂತ ಫನ್ಸ್ ತಂದೆ ತಾಯಿಗಳು ಆ ಒಂದು ವಿದ್ಯಾರ್ಥಿಗಳು ಪಾಪ ನುಚ್ಚು ನೂರು ಆಗಿದೆ ನಮ್ಗ್ ದೇವರಾಣಿಗೂ ಕೂಡ ಹೇಳ್ಕೊಳೋಂತ ಪರಿಸ್ಥಿತಿ ನಮ್ಗ ಆಗಿದೆ ದೇವರಾಣಿಗೂ ಕೂಡ ಏನು ಸರ್ಕಾರದಿಂದ ಏನ್ ಅವಧಾನ ಕೊಟ್ಟರು ಕೂಡ ನಮ್ಮ ಪ್ರಾಣ ಕಲ್ಕೊಂಡಿದ್ದೀನಿ ನಮ್ಮ ವಿದ್ಯಾರ್ಥಿಗಳು ದೇವರಾಣಿಗೂ ಕೂಡ ಇವತ್ತಿನ ದಿವಸ ನಾವು ಹೆಚ್ಚಿಗೆ ಮಾತಾಡೋದು ಬೇಡ ಯಾಕೆಂದ್ರೆ ದುಃಖ ತುಂಬಾ ಆ ಮನೆಯವ್ರಿಗೆ ಆ ಒಂದು ತಂದೆ ತಾಯಿಗಳಿಗೆ ಆ ಕುಟುಂಬಸ್ಥರಿಗೆ ಆ ವಿದ್ಯಾರ್ಥಿಗಳಿಗೆ ಆ ಭಗವಂತ ಶಾಂತಿ ಸಿಗ್ಲಿ ಆ ಮನೆಯವ್ರಿಗೆ ಧೈರ್ಯ ತುಂಬಾ ಶಕ್ತಿ ಆ ಭಗವಂತ ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತೆಲ್ಲರೂ ಕೂಡ ಗುಳ್ಳಹಳ್ಳಿ ವೆಂಕಟೇಶ್ ಆಗಿರ್ಬೋದು ವಿದ್ಯಾರ್ಥಿಗಳ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ನಾವ್ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ವಕೀಲರಾಗಿರುವಂತಹ ಜಯಣ್ಣರವರು ಮತ್ತೆ ಗುಳ್ಳಹಳ್ಳಿ ವೆಂಕಟೇಶನ್ ಅವರು ಗುಟ್ಕುಂಟ ರಾಮಚಂದ್ರನ್ ಅವರು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಗೌರವಾಧ್ಯಕ್ಷ ನಾಗೇಶ್ ಬಾಬು ಅವರು ವಿರಪಾಕ್ಷಿ ಲೀ ಅವರು ಇದ್ರೀಸ್ ರವರು ಆ ಅಕ್ಮಲ್ ರಾವ್ರು ಆಟೋ ಸಂಘದ ಅಧ್ಯಕ್ಷ ಆಗಿರುವಂತಹ ನಮ್ಮ ವಸೀಮಣ್ಣನವರು ಮಣ್ಣನ್ ಆ ಮತ್ತೆ ಅಲ್ತೂರ್ ಅವರು ಎಲ್ಲರೂ ಕೂಡ ಸೇರಿ ಇವತ್ತು ಮೇಲಗಡೆ ಆನಂದಣ್ಣ ಎಲ್ಲರೂ ಕೂಡ ಸೇರಿ ಅದೇ ರೀತಿ ಮಾಧ್ಯಮ ಮಿತ್ರರು ಪತ್ರಕರ್ತರು ಎಲ್ಲರೂ ಸೇರಿ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ ನಿಜವಾಗ್ಲೂ ತುಂಬಾ ಬೇಜಾರಿನ ಸಂಗತಿ ಏನು ಪಾಪ ಮನೆಯವ್ರಿಗೆ ನಾವು ಯಾವ ರೀತಿ ಸಂತಾನ ಸಂತಾನ ಹೇಳಬೇಕು ಅನ್ನೋದು ಕೂಡ ನಮ್ಗೆ ಆಗ್ತಾ ಇಲ್ಲ ಆದ್ರಿಂದ ಆ ಮಕ್ಕಳಿಗೆ ಆ ಕುಟುಂಬಸ್ಥರಿಗೆ ಆತ್ಮಕ್ಕೆ ಶಾಂತಿ ಸಿಗ್ಲಿ ಆ ಮನೆಯವ್ರಿಗೆ ಧೈರ್ಯ ತುಂಬುವಂತ ಶಕ್ತಿ ಭಗವಂತ ಕೊಳ್ಳಿ ಅಂತ ಪ್ರತಿ ನಾವು ಏನು ಪ್ರತಿ ಒಂದು ವಸ್ತು ಕೂಡ ದುಡ್ಡಿನಿಂದ ಕಳ್ಕೋಬಹುದು ಆದ್ರೆ ಪ್ರಾಣವನ್ನ ಯಾವ ರೀತಿ ಕಳ್ಕೊಳ್ಳಕ್ ಆಗೋದಿಲ್ಲ ಪ್ರಾಣ ಕಲ್ಕೊಂಡಿದೀವಿ ಇದಕ್ಕೆ ಬೇಜವಾಬ್ದಾರಿತನ ವಹಿಸಿರುವಂತಹ ಏನ ಶಿಕ್ಷಕರು ಅವ್ರಿಗೆ ಒಂದು ಆ ಸಮುದ್ರದಲ್ಲಿ ಹೋದಾಗ ಅಲ್ಲಿದ್ದು ಕಾರ್ಯ ಅಲ್ಲಿದ್ದು ಆ ಮಕ್ಕಳನ್ನ ಒಂದು ಕರ್ಕೊಂಡ್ಬರ್ಬೇಕಾಗಿತ್ತು ಎಲ್ಲ ಬೇಜವಾಬ್ದಾರಿ ತನ ತೋರಿಸಿದ್ದಾರೆ ನಿಜವಾಗ್ಲೂ ಕೂಡ ಈ ಒಂದು ಘಟನೆ ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿನಾದ್ಯಂತ ಎಲ್ಲ ಎಲ್ಲಿ ಯಾವ್ದೇ ಒಂದು ಒಂದು ತಾಲೂಕಿನಲ್ಲಿ ಆಗಿರ್ಬಾರ್ದು ರಾಜ್ಯದಲ್ಲಿ ಆಗಿರ್ಬೋದು ಘಟನೆ ನಡೀಬಾರ್ದು ಎಚ್ಚೆತ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಕೂಡ ಒಂದುತ್ತಾ ಅದೇ ರೀತಿ ನಮ್ಮ ನಗಲಿ ಘಟಕದ ಅಧ್ಯಕ್ಷರು ಪಹಾದವರು ಎಲ್ಲಾ ಸದಸ್ಯರು ಕೋಡಿ ಕೂರಿ ಕೂಡ ನಮ್ಗೆ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದೀವಿ ಎಷ್ಟು ಯಶಸ್ವಿ ಮಾಡಿದ್ರು ಕೂಡ ನಮ್ಗ ನೋವಾಗಿದೆ ನೋವು ಹೇಳ್ಕೊಳ್ಳಕ್ ನಮ್ ಕೈಲಿ ಆಗ್ತಾ ಇಲ್ಲ ದೇವರಾಣಿಗೂ ಕೂಡ ಆ ಇಂತ ಘಟನೆ ನಡೀಬಾರ್ದಿತ್ತು ನಡೆದೋಗಿದೆ ಆದ್ರಿಂದ ಅವ್ರ ಆತ್ಮಕ್ಕೆ ಮತ್ತೆ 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 ಶಾಂತಿ ಸಿಗ್ಲಿ ಆ ಮಕ್ಕಳಿಗೆ ಆ ಕುಟುಂಬಕ್ಕೆ ಧೈರ್ಯ ತುಂಬ ಶಕ್ತಿಯ ಭಗವಂತ ಕೊಳ್ಳಿ ಅಂತ ನಾನ್ ಈ ಸಂದರ್ಭದಲ್ಲಿ ಹೇಳ್ತಾ ಇನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ನೋಡಿ ಮಳೆ ಮಳೆಗೊಳ ಲೆಕ್ಕಿಸದೆ ಮಳೆ ನೆಲ್ದು ಕೂಡ ನಾವು ಪರವಾಗಿಲ್ಲ ನಾವು ಈ ಕಾರ್ಯಕ್ರಮನ ಆತ್ಮಕ್ಕೆ ಶಾಂತಿ ಸಿಗುವಂತ ಕೆಲಸ ನಾವು ಮಾಡ್ಬೇಕು ಅಂತ ಈ ಕಾರ್ಯ ರಕ್ಷಣಾ ವೇದಿಕೆ ಕೂಡ ಸದಸ್ಯರು ಈ ಕಾರ್ಯಕ್ರಮವನ್ನ ಪಾಲ್ಗೊಂಡಿದ್ದಾರೆ ಅದೇ ರೀತಿ ನಮ್ ಸಾಥ್ ಕೊಟ್ಟಿರುವಂತ ನಮ್ಮ ಕೊಳ್ಳಿ ವೆಂಕಟೇಶನ್ ಅವರು ನಮ್ಗೆ ಲಾಯರಾಯ್ ಜಯನರವರು ಯಾರಂದ್ನವರು ಎಲ್ಲರೂ ಕೂಡ ನಿಜವಾಗ್ಲೂ ಕೂಡ ಇದು ಕಾರ್ಯಕ್ರಮ ಭಾಗಿಯಾಗಿದ್ದಾರೆ ಋತಪೂರ್ವಕ ಧನ್ಯವಾದಗಳು ಹೇಳ್ತಾ ಇನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ ನಮಸ್ಕಾರ